ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G_NAYAK YouTube channel. ಸ್ನೇಹಿತರೆ, 18 ದಿನಗಳ ಕಾಲ ನಡೆದ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಮೊದಲನೇ ದಿನದಿಂದ 10 ದಿನಗಳವರೆಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಏನೆಲ್ಲ ನಡೆಯಿತು ಅನ್ನೋದನ್ನು ಈ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಈ ವಿಡಿಯೋದ ಎಂಡ್ ಸ್ಕ್ರೀನಲ್ಲೇ ಹಾಕಿರ್ತೀನಿ, ನೋಡಿ ಗೊತ್ತಾಗುತ್ತೆ. ಸ್ನೇಹಿತರೆ, 11ನೇ ದಿನ ಭೀಷ್ಮನಿಗೆ ಯುದ್ಧ ಭೂಮಿಯಲ್ಲಿ ಹೋರಾಡಲು ಸಾಧ್ಯವಾಗದ ಕಾರಣ ಕರ್ಣನು ಯುದ್ಧ ಭೂಮಿಗೆ ಬರುತ್ತಾನೆ. ಕರ್ಣನ ಸಲಹೆ ಮೇರೆಗೆ ದ್ರೋಣರನ್ನು ಕೌರವ ಪಡೆಯ ಸರ್ವೋಚ್ಚ ಸೇನಾಧಿಪತಿಯಾಗಿ ನೇಮಿಸಲಾಗುತ್ತದೆ. ಯುಧಿಷ್ಠಿರನನ್ನು ಜೀವಂತವಾಗಿ ಸೆರೆ ಹಿಡಿಯುವಂತೆ ದುರ್ಯೋಧನನು ದ್ರೋಣರಲ್ಲಿ ಕೇಳುತ್ತಾನೆ. 11ನೇ ದಿನ ದ್ರೋಣರು ಅರ್ಜುನನಿಂದ ತನ್ನ ಸಹೋದರರನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗದಂತೆ ತ್ರಿಗಾತ್ರಿಗಳನ್ನು ರಚಿಸುತ್ತಾರೆ. ಆದ್ದರಿಂದ 11ನೇ ದಿನ ಯುದ್ಧ ಯೋಜನೆಗಳು ಆರಂಭವಾದವು. ದ್ರೋಣರು ಯುಧಿಷ್ಠಿರನ ಬಿಲ್ಲನ್ನು ತುಂಡರಿಸಿದರು. ಇನ್ನೇನು ಪಾಂಡವ ಸೇನೆ ಸೋಲುವಷ್ಟರಲ್ಲಿ ಅರ್ಜುನನು ಯುದ್ಧ ಭೂಮಿಗೆ ಧಾವಿಸಿ ದ್ರೋಣರನ್ನು ಸೋಲಿಸುತ್ತಾನೆ. ಯುಧಿಷ್ಠಿರನನ್ನು ಸೆರೆ ಹಿಡಿಯುವಲ್ಲಿ ದ್ರೋಣರು ಅಸಮಾಧಾನಗೊಂಡರು. ಅರ್ಜುನ ಯುದ್ಧ ಭೂಮಿಯಲ್ಲಿ ಇರುವವರೆಗೆ ಯುಧಿಷ್ಠಿರನನ್ನು ಸೆರೆ ಹಿಡಿಯುವುದು ಸುಲಭವಲ್ಲ ಎಂದು ಅವರಿಗೆ ಗೊತ್ತಿತ್ತು. ಆದ್ದರಿಂದ ಮೊದಲು ಅರ್ಜುನನನ್ನು ಸೋಲಿಸಲು ಮುಂದಾದರು. ಅರ್ಜುನನನ್ನು ಸೋಲಿಸಲು ಭಾಗದತ್ತನು ಮುಂದೆ ಬಂದನು. ದೈತ್ಯ ಆನೆಯ ಮೇಲೆ ಸವಾರಿ ಮಾಡುತ್ತಿದ್ದ ಅರ್ಜುನ ಮತ್ತು ಭಾಗದತ್ತ ನಡುವೆ ಯುದ್ಧ ಆರಂಭವಾಗಿಯೇ ಬಿಟ್ಟಿತು. ಅರ್ಜುನನು ಯುದ್ಧದಲ್ಲಿ ಭಾಗದತ್ತನನ್ನು ಸೋಲಿಸಿದನು. ಇತ್ತ ದ್ರೋಣರು ಯುಧಿಷ್ಠಿರನನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದರು. ಆದರೆ ಪಾಂಡವರ ಬಲವಾದ ಹೋರಾಟದಿಂದ ಅದು ಸಾಧ್ಯವಾಗಲಿಲ್ಲ. ಸ್ನೇಹಿತರೆ, ದ್ರೋಣರು ಪಾಂಡವರನ್ನು ಸೋಲಿಸಲು ಚಕ್ರವ್ಯೂಹವನ್ನು ರಚಿಸುತ್ತಾರೆ. ಪಾಂಡವರಲ್ಲಿ ಕೃಷ್ಣನಿಗೆ ಹಾಗೂ ಅರ್ಜುನನಿಗೆ ಹೊರತುಪಡಿಸಿ ಬೇರ್ಯಾರಿಗೂ ಕೂಡ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ತಿಳಿದಿರುವುದಿಲ್ಲ. ಆದರೆ ಅಭಿಮನ್ಯು ತಾಯಿಯ ಗರ್ಭದಲ್ಲಿದ್ದಾಗ ಕೃಷ್ಣನು ಅವನಿಗೆ ಚಕ್ರವ್ಯೂಹವನ್ನು ಭೇದಿಸುವ ಬಗ್ಗೆ ತಿಳಿಸಿದ್ದನು. ಆದರೆ ಚಕ್ರವ್ಯೂಹದಿಂದ ಹೊರಬರುವ ಕಲೆಯನ್ನು ತಿಳಿದಿರುವುದಿಲ್ಲ. ಅಭಿಮನ್ಯು ಗರ್ಭದಲ್ಲಿದ್ದಾಗ ಚಕ್ರವ್ಯೂಹ ಭೇದಿಸುವ ಕಲೆಯನ್ನು ಕಲಿಯುವಷ್ಟರಲ್ಲಿ ಅಭಿಮನ್ಯುವಿನ ತಾಯಿ ನಿದ್ರೆಗೆ ಜಾರುತ್ತಾಳೆ. ಆದ್ದರಿಂದ ಅವನು ಸಂಪೂರ್ಣವಾಗಿ ತಿಳಿದುಕೊಂಡಿರುವುದಿಲ್ಲ. ಪಾಂಡವರ ಕೋರಿಕೆಯ ಮೇರೆಗೆ ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸಲು ಮುಂದಾಗುತ್ತಾನೆ. ಆತನು ಚಕ್ರವ್ಯೂಹವನ್ನು ಪ್ರವೇಶಿಸಿ ದ್ರೋಣನನ್ನು, ಕರ್ಣನನ್ನು, ಅಶ್ವತ್ಥಾಮನನ್ನು ಸೇರಿದಂತೆ ಇನ್ನುಳಿದ ಸೇನೆಯನ್ನು ಸೋಲಿಸುತ್ತಾನೆ. ಆದರೆ ಆತನಿಗೆ ಆ ವ್ಯೂಹದಿಂದ ಹೊರಬರಲು ತಿಳಿಯದೆ ಯುದ್ಧ ಭೂಮಿಯಲ್ಲಿ ಕೌರವರಿಂದ ಸಾಯುತ್ತಾನೆ.
ಜಯದ್ರಥನನ್ನು ಅರ್ಜುನನಿಂದ ಕಾಪಾಡಲು ಕೌರವರು ರಾಜ ಜಯದ್ರಥನನ್ನು ಸುತ್ತುವರಿದು ಆತನನ್ನು ರಕ್ಷಿಸುತ್ತಾರೆ. ಅರ್ಜುನನು ಜಯದ್ರಥನನ್ನು ಸೂರ್ಯಾಸ್ತದೊಳಗೆ ಕೊಲ್ಲಬೇಕಿತ್ತು. ಒಂದು ವೇಳೆ ಇದು ಸಾಧ್ಯವಾಗದೆ ಹೋದರೆ ಅರ್ಜುನನೇ ತನ್ನ ಶಿರತ್ಯಾಗ ಮಾಡಿಕೊಳ್ಳಬೇಕಿತ್ತು. ಎಷ್ಟೇ ಪ್ರಯತ್ನಿಸಿದರೂ ದ್ರೋಣರನ್ನು ದಾಟಿ ಅರ್ಜುನನಿಗೆ ಜಯದ್ರಥನನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ. ಆಗ ಶ್ರೀಕೃಷ್ಣನು ತನ್ನ ಮೋಸದ ಜಾಲದಿಂದ ಸೂರ್ಯನಿಗೆ ಗ್ರಹಣ ಹಿಡಿಯುವಂತೆ ಮಾಡಿ ಇಡೀ ಯುದ್ಧಭೂಮಿ ಕತ್ತಲು ಆವರಿಸುವಂತೆ ಮಾಡುತ್ತಾನೆ. ಆಗ ಕೌರವರು ಕತ್ತಲಾಯಿತೆಂದು ತಿಳಿದು ತನ್ನನ್ನು ಮುಂದೆ ಬಿಟ್ಟು ಈಗ ಅರ್ಜುನನು ಶಿರತ್ಯಾಗ ಮಾಡಿಕೊಳ್ಳಬೇಕೆಂದು ಕೇಳುತ್ತಾರೆ. ಅರ್ಜುನನು ಎಲ್ಲವನ್ನೂ ತಿಳಿದಿದ್ದು ರಥದಿಂದ ಕೆಳಗಿಳಿಯುತ್ತಾನೆ. ಅದೇ ಸಂದರ್ಭದಲ್ಲಿ ಸೂರ್ಯಗ್ರಹಣ ಸರಿದು ಯುದ್ಧ ಭೂಮಿಯಲ್ಲಿ ಬೆಳಕು ಚೆಲ್ಲುತ್ತದೆ. ನಂತರ ಅರ್ಜುನನು ಜಯದ್ರಥನನ್ನು ಕೊಲ್ಲುತ್ತಾನೆ. ಮೋಸದಿಂದ ಪಾಂಡವರು ಜಯದ್ರಥನನ್ನು ಕೊಂದರೆಂದು ಕೌರವರು ಕೋಪಗೊಳ್ಳುತ್ತಾರೆ. ಅರ್ಜುನನ ವಿರುದ್ಧ ಯುದ್ಧದಲ್ಲಿ ವಾಸವಿ ಶಕ್ತಿಯನ್ನು ಉಪಯೋಗಿಸಬೇಕೆಂದು ಕರ್ಣನು ಯೋಚಿಸುತ್ತಾನೆ. ಆದರೆ ಇದು ಸಾಧ್ಯವಾಗುವುದಿಲ್ಲ. ಏಕೆಂದರೆ ವಾಸವಿ ಶಕ್ತಿಯನ್ನು ಕರ್ಣ ಯುದ್ಧದಲ್ಲಿ ಒಮ್ಮೆ ಮಾತ್ರ ಬಳಸಬಹುದಾಗಿತ್ತು. ಈಗಾಗಲೇ ಕರ್ಣ ದುರ್ಯೋಧನನ ಆಜ್ಞೆಯ ಮೇರೆಗೆ ಒಮ್ಮೆ ಬಳಸಿದ್ದ. ಆದ್ದರಿಂದ ಇದನ್ನು ಮತ್ತೊಮ್ಮೆ ಬಳಸಲು ಅಸಮರ್ಥನಾಗುತ್ತಾನೆ. ಸ್ನೇಹಿತರೆ, 15ನೇ ದಿನದ ಯುದ್ಧವು ಆರಂಭವಾಗುತ್ತದೆ. ಯುದ್ಧದಲ್ಲಿ ದ್ರೋಣರು ಮೇಲುಗೈ ಸಾಧಿಸುತ್ತಾರೆ. ದ್ರೋಣರು 15ನೇ ದಿನ ವಿರಾಟ ಮತ್ತು ದ್ರುಪದನನ್ನು ಕೊಲ್ಲುತ್ತಾರೆ. ದ್ರೋಣರನ್ನು ಹೀಗೆ ಬಿಟ್ಟರೆ ಪಾಂಡವರು ಅಂತ್ಯಗೊಳ್ಳುತ್ತಾರೆಂದು ತಿಳಿದ ಕೃಷ್ಣನು ಮೋಸದ ಆಟವನ್ನು ಆಡುತ್ತಾನೆ. ಕೃಷ್ಣನ ಮೋಸವನ್ನು ಒಪ್ಪಲೇಬೇಕಾದ ಸ್ಥಿತಿಯಲ್ಲಿದ್ದ ಸತ್ಯವಂತ ಯುಧಿಷ್ಠಿರನು ಮನಸ್ಸಿಲ್ಲದೆ ಇದಕ್ಕೆ ಒಪ್ಪುತ್ತಾನೆ. ಕೃಷ್ಣನು ಭೀಮನ ಬಳಿ ಬಂದು ಅಶ್ವತ್ಥಾಮ ಎನ್ನುವ ಆನೆಯನ್ನು ಕೊಲ್ಲುವಂತೆ ಹೇಳುತ್ತಾನೆ. ಭೀಮನು ಆನೆಯನ್ನು ಕೊಂದು ದ್ರೋಣರಿಗೆ ಹೇಳುವಂತೆ ಅಶ್ವತ್ಥಾಮನು ಸತ್ತನೆಂದು ಕೂಗುತ್ತಾನೆ. ಅದನ್ನು ಕೇಳಿದ ದ್ರೋಣರು ತನ್ನ ಮಗನೇ ಸತ್ತನೆಂದು ತಿಳಿದು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಯುದ್ಧ ಭೂಮಿಯಲ್ಲಿ ದೇಹವನ್ನು ತ್ಯಜಿಸಲೆಂದು ಧ್ಯಾನಕ್ಕೆ ಹೋಗುತ್ತಾನೆ. ಧೃಷ್ಟದ್ಯುಮ್ನನು ದ್ರೋಣರನ್ನು ಹತ್ಯೆಗೈಯುತ್ತಾನೆ. 16ನೇ ದಿನ ಕರ್ಣನನ್ನು ಕುರುಸೇನೆಯ ಸರ್ವೋಚ್ಚ ನಾಯಕನನ್ನಾಗಿ ಮಾಡಲಾಯಿತು ಹಾಗೂ ಶಲ್ಯನನ್ನು ಕರ್ಣನ ಸಾರಥಿಯನ್ನಾಗಿ ನೇಮಿಸಲಾಯಿತು. ಅರ್ಜುನನು ಬಿಲ್ವಿದ್ಯೆಯಲ್ಲಿ ಎಷ್ಟು ಪ್ರವೀಣನೋ ಕರ್ಣನೂ ಅಷ್ಟೇ ಪ್ರವೀಣನು. ಹಾಗೆ ಕೃಷ್ಣ ಎಷ್ಟು ಉತ್ತಮ ಸಾರಥಿಯೋ ಅಷ್ಟೇ ಶಲ್ಯನೂ ಕೂಡ. 16ನೇ ದಿನದ ಯುದ್ಧದಲ್ಲಿ ಕರ್ಣನು ಪಾಂಡವ ಸೇನೆಯ ವಿರುದ್ಧ ಹೋರಾಡಿ ಪಾಂಡವ ಸೈನ್ಯಕ್ಕೆ ಹೆಚ್ಚು ನಷ್ಟವನ್ನು ಉಂಟು ಮಾಡುತ್ತಾನೆ. ಕರ್ಣನ ಶಸ್ತ್ರಾಸ್ತ್ರಗಳ ವಿರುದ್ಧ ಅರ್ಜುನನು ತನ್ನ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸಿ ಎಲ್ಲವನ್ನೂ ನಾಶ ಮಾಡಿದನು. ಯುದ್ಧ ಭೂಮಿಯಲ್ಲಿ ಅನೇಕ ಸಾವು ನೋವುಗಳಾದವು. ಈ ದಿನ ಭೀಮನು ದುಶ್ಯಾಸನನ ರಥವನ್ನು ಚೂರು ಚೂರು ಮಾಡಿ ದುಶ್ಯಾಸನನನ್ನು ವಶಪಡಿಸಿಕೊಳ್ಳುತ್ತಾನೆ. ದುಶ್ಯಾಸನನ ಭುಜಬಲವನ್ನು ಸೀಳುತ್ತಾನೆ.
ಆತನ ಎದೆಯನ್ನು ಬಗೆದು ರಕ್ತವನ್ನು ದ್ರೌಪದಿಯ ಮುಡಿಗೆ ಹಚ್ಚುತ್ತಾನೆ. ದ್ರೌಪದಿಯು ಅವಮಾನಕ್ಕೊಳಗಾದಾಗ ಭೀಮನು ಮಾಡಿದ್ದ ಪ್ರತಿಜ್ಞೆಯನ್ನು ಇಲ್ಲಿ ಈಡೇರಿಸಿಕೊಳ್ಳುತ್ತಾನೆ. 17ನೇ ದಿನದ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಕರ್ಣನನ್ನು ಕೊಲ್ಲುತ್ತಾನೆ. 17ನೇ ದಿನ ಯುದ್ಧ ಆರಂಭವಾಗುತ್ತಿದ್ದಂತೆಯೇ ಕರ್ಣನು ಪಾಂಡವ ಸಹೋದರರಾದ ನಕುಲ, ಸಹದೇವ ಮತ್ತು ಯುಧಿಷ್ಠಿರನನ್ನು ಯುದ್ಧದಲ್ಲಿ ಸೋಲಿಸುತ್ತಾನೆ. ಆದರೆ ಅವರ ಪ್ರಾಣಕ್ಕೆ ಅಪಾಯವನ್ನು ಮಾಡುವುದಿಲ್ಲ. ಯುದ್ಧ ಭೂಮಿಯಲ್ಲಿ ಕರ್ಣ ಯುಧಿಷ್ಠಿರನನ್ನು ತೀವ್ರವಾಗಿ ಹಾನಿಗೊಳಿಸುತ್ತಾನೆ. ಯುಧಿಷ್ಠಿರನನ್ನು ನೋಡಲೆಂದು ಅರ್ಜುನ ಬರುತ್ತಾನೆ. ಆಗ ಯುಧಿಷ್ಠಿರನು ಅರ್ಜುನನನ್ನು ಕುರಿತು, ನೀನು ಕರ್ಣನಿಗೆ ಹೆದರಿ ಯುದ್ಧ ಭೂಮಿಯಿಂದ ಓಡಿ ಹೋದೆಯೆಂದು ಅವಮಾನಿಸುತ್ತಾನೆ. ಅದಕ್ಕೆ ಕೋಪಗೊಂಡ ಅರ್ಜುನ ಯುಧಿಷ್ಠಿರನ ವಿರುದ್ಧ ಕತ್ತಿ ಎತ್ತುತ್ತಾನೆ. ಆಗ ಶ್ರೀಕೃಷ್ಣನು ಬುದ್ಧಿವಾದವನ್ನು ಹೇಳಿ ಇಬ್ಬರನ್ನು ಸಮಾಧಾನಗೊಳಿಸುತ್ತಾನೆ. ನಂತರ ಅರ್ಜುನ ಮತ್ತು ಕರ್ಣರ ಯುದ್ಧ ಆರಂಭವಾಗುತ್ತದೆ. ಕರ್ಣ ತನ್ನ ಕವಚವನ್ನು ಮತ್ತು ಕುಂಡಲವನ್ನು ಇಂದ್ರನು ಭಿಕ್ಷೆ ಕೇಳಿದಾಗ ಆತನಿಗೆ ನೀಡಿರುತ್ತಾನೆ. ಆದ್ದರಿಂದ ಅರ್ಜುನನಿಗೆ ಕರ್ಣನನ್ನು ಕೊಲ್ಲಲು ಸುಲಭವಾಗುತ್ತದೆ. ಕರ್ಣನ ರಥದ ಚಕ್ರವು ಮಣ್ಣಿನಲ್ಲಿ ಸಿಲುಕಿಕೊಂಡಾಗ ಕರ್ಣನು ವಿಶ್ರಾಂತಿಯನ್ನು ಕೇಳುತ್ತಾನೆ. ಆಗ ಅರ್ಜುನನು ಕೃಷ್ಣನ ಮಾತಿನಿಂದ ಕರ್ಣನ ಶಿರಚ್ಛೇದನ ಮಾಡುತ್ತಾನೆ. ಸ್ನೇಹಿತರೆ, ಯುದ್ಧದ ಕೊನೆಯ ದಿನ ಶಲ್ಯನನ್ನು ಕೌರವರ ಸೇನಾಧಿಪತಿಯಾಗಿ ಮಾಡಲಾಯಿತು. ಆದರೆ ಯುದ್ಧದಲ್ಲಿ ಯುಧಿಷ್ಠಿರನಿಂದ ಆತ ಹತನಾಗುತ್ತಾನೆ. ಶಕುನಿಯನ್ನು ಸಹದೇವನು ಕೊಲ್ಲುತ್ತಾನೆ. ಅಶ್ವತ್ಥಾಮ, ದುರ್ಯೋಧನ, ಕೃಪಾಚಾರ್ಯ ಮತ್ತು ಕೃತವರ್ಮನನ್ನು ಹೊರತುಪಡಿಸಿ ಉಳಿದೆಲ್ಲ ಕೌರವರು ಯುದ್ಧದಲ್ಲಿ ಹತರಾಗುತ್ತಾರೆ. ಸೋಲನ್ನರಿತ ದುರ್ಯೋಧನನು ಸರೋವರದಲ್ಲಿ ಅಡಗಿ ಕುಳಿತುಕೊಳ್ಳುತ್ತಾನೆ. ಇದನ್ನರಿತ ಕೃಷ್ಣನು ದುರ್ಯೋಧನನಿದ್ದ ಸರೋವರವನ್ನು ಪಾಂಡವರಿಗೆ ತೋರಿಸುತ್ತಾನೆ. ಭೀಮನು ದುರ್ಯೋಧನನನ್ನು ಸರೋವರದ ದಂಡೆಯ ಮೇಲೆ ಸಾಯಿಸುತ್ತಾನೆ. ಅಶ್ವತ್ಥಾಮ, ಕೃಪಾಚಾರ್ಯ, ಕೃತವರ್ಮರು ದುರ್ಯೋಧನನ ಮರಣದ ಸಮಯದಲ್ಲಿ ಆತನನ್ನು ಭೇಟಿಯಾಗಿ ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳುವುದಾಗಿ ಭರವಸೆಯನ್ನು ನೀಡುತ್ತಾರೆ. ಕೊನೆಯಲ್ಲಿ ಯುಧಿಷ್ಠಿರನನ್ನು ಹಸ್ತಿನಾಪುರದ ರಾಜನಾಗಿ ನೇಮಕ ಮಾಡಲಾಯಿತು. 36 ವರ್ಷಗಳ ನಂತರ ಯುಧಿಷ್ಠಿರನು ಸಿಂಹಾಸನವನ್ನು ತ್ಯಜಿಸಿದನು. ಕೃಷ್ಣನ ನಿಧನದ ನಂತರ ಅರ್ಜುನನ ಮೊಮ್ಮಗ ರಾಜ ಪರೀಕ್ಷಿತ್ಗೆ ಪಟ್ಟವನ್ನು ನೀಡಲಾಯಿತು. ನಂತರ ಯುಧಿಷ್ಠಿರನು ದ್ರೌಪದಿ ಮತ್ತು ತನ್ನ ನಾಲ್ವರು ಸಹೋದರರೊಂದಿಗೆ ಸ್ವರ್ಗಕ್ಕೆ ತೆರಳಲು ಇಚ್ಛಿಸುತ್ತಾರೆ. ಆದರೆ ಪ್ರಯಾಣದಲ್ಲಿ ದ್ರೌಪದಿ ಮತ್ತು ಆತನ ನಾಲ್ವರು ಸಹೋದರರು ಸಾವನ್ನಪ್ಪುತ್ತಾರೆ. ಕೊನೆಗೆ ಧರ್ಮನಿಷ್ಠ ಯುಧಿಷ್ಠಿರ ಮಾತ್ರ ಸ್ವರ್ಗವನ್ನು ಸೇರುತ್ತಾನೆ. ಸ್ನೇಹಿತರೆ, ಇದಾಗಿತ್ತು 18 ದಿನಗಳ ಕಾಲ ನಡೆದ ಕುರುಕ್ಷೇತ್ರ ಮಹಾಯುದ್ಧದ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ.